ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಆನಂದ್ ಸರ್, ಮನು ಸರ್, ನಮ್ಮ ಐದನೇ ಹಾಡನ್ನು ಬಿಡುಗಡೆ ಮಾಡೋದಕ್ಕೆ ನಮ್ಮ ಜಯಂತ್ ಸರ್ ಬಂದಿದ್ದಾರೆ. ಸೊ ಮೂವರಿಗೂ ನನ್ನ ಹೃದಯ ಪೂರ್ವಕವಾಗಿ ಹಾಗೆ ನಮ್ಮ ಸಿನಿಮಾ ತಂಡದಿಂದ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. Because ಒಂದು ಮೆಲೋಡಿ ಭಟ್ರು ಯಾವಾಗಲೂ ಹೇಳ್ತಿರ್ತಾರೆ ನನಗೆ, ಒಂದು ಟಪಾಂಗುಚಿ ನಾನು ಮಾಡ್ಬಿಡ್ತೀನೋ, ಬಟ್ ಮೆಲೋಡಿ ಸಾಂಗ್ ಮಾಡೋದು ತುಂಬ ಕಷ್ಟ, ತುಂಬ ಅದು ಒಂದೇ ಸಲ ಹನ್ನೆರಡು ಮಕ್ಳನ್ನ ಹೆ ಹೆತ್ತಂಗೆ ಕಣ, ಅಷ್ಟು ನೋವಾಗುತ್ತೆ ಕಣ ಅಂತ ಹೇಳ್ತಿರ್ತಾರೆ. ಸೊ ಆ ಮೆಲೋಡಿನ ನನಗೆ ಮತ್ತು ಭಟ್ರಿಗೆ ಕೊಟ್ಟಂತಹ ಜಯಂತ್ ಸರ್ ಮತ್ತು ಮನು ಸರ್ ಮುಂಗಾರು ಮಳೆಯಲ್ಲಿ ಏನು ಮೆಲೋಡಿ ಕೊಟ್ಟರು, ಅದನ್ನು ನಾವು ಹಂಗೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಸೊ ಈ ಸಾಂಗ್ ಏನಿದೆ ಮುಗುಳುನಗೆ ಟೈಟಲ್ ಟ್ರ್ಯಾಕ್, ಭಟ್ರಿಗೆ ಮೋಸ್ಟ್ಲಿ ಯಾವುದೋ ದೆವ್ವನೋ ದೇವರು ಹಿಡ್ಬಿಟ್ಟಿರ್ಬೇಕು, ಭಾಳ ಚೆನ್ನಾಗಿ ಬರೆದಿದ್ದಾರೆ. ಅದರಲ್ಲೂ ಎರಡನೇ ಚರಣದಲ್ಲಿ ಒಂದು ಎರಡು ಲೈನ್ ಇದೆ, ನನಗೆ ಅದೆಷ್ಟು ಬೆಳಿಗ್ಗೆ ವರ್ಕೌಟ್ ಮಾಡ್ತಾ ಯಾವಾಗಲೂ ಫಾಸ್ಟ್ ಸಾಂಗ್ ಕೇಳ್ತೀವಿ, ಬಟ್ ಇವತ್ತು ವರ್ಕೌಟ್ ಮಾಡ್ತಾ ಆ ಲೈನ್ನ ಕೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ ಒಂದು ಹತ್ತು ನಿಮಿಷ. ಹೆಂಗ್ ಬರೆದ್ರು ನಮ್ಮ ಭಟ್ರು, ಲೂಸ್ ಗೀಸ್ ಆಗ್ಬಿಟ್ಟವ್ರ ಏನು ಹೇಳಿ ಮೇಡಮ್ ಅವ್ರಿಗೆ ಫೋನ್ ಮಾಡ್ಬಿಡ ಮೇಡಮ್ಗೆ, ಸರ್ ಏನೋ ಆಗ್ಬಿಟ್ಟಿದೆ ಮೇಡಮ್ ಭಟ್ರಿಗೆ ಅಂತ. ಆ ಎರಡು ಲೈನ್ ನನಗೆ ಭಾಳ ಇಷ್ಟ ಆಯಿತು. ಕಂಗಳಲ್ಲಿ ಬಂದ ಮಳೆಗೆ ಕೊಡೆ ಹಿಡಿಯುವ ಆಸೆ ನಿನಗೆ, ನಕ್ಕು ಬಿಡು ನನ್ನ ಜೊತೆಗೆ, ಅತ್ತು ಬಿಡು ನನ್ನ ಜೊತೆಗೆ, ನಗಬೇಡ ಹೀಗೆ ಅಂತ ಬರ್ದ್ರು. ಅಂದ್ರೆ ಒಬ್ಬನ ಮನಸ್ಸಿಂದ ಅವನು ತನ್ನ ನಗುಗೆ ಹೇಳ್ತಿರೋ ಪದ ನನಗೆ ನನಗೆ ತುಂಬ ಹಾಂಟ್ ಮಾಡ್ತು. ಸೊ I will say ಈ ಸಾಂಗ್ ಏನಿದೆ ಮುಗುಳುನಗೆ ಟೈಟಲ್ ಟ್ರ್ಯಾಕ್, ಈ ನನ್ನ ನಮ್ಮ ಮುಗುಳುನಗೆ ಚಿತ್ರದಲ್ಲಿ ಮದರ್ ಅಂತ ಕರಿತಿರೋ ಫಾದರ್ ಅಂತ ಕರಿತಿರೋ ಗೊತ್ತಿಲ್ಲ, ಮೆಲೋಡಿಗೆ ಅದೊಂದು ದೊಡ್ಡ ಹೆಸರನ್ನ ಮಾಡಿಕೊಡುತ್ತೆ. ಭಟ್ರೆ ಹ್ಯಾಟ್ಸ್ ಆಫ್, ಫ್ಯಾಂಟಾಸ್ಟಿಕ್ ಲೈನ್ಸ್ ಭಟ್ರೆ. ಆ್ಯಂಡ್ ಹರಿ ಅವರು ಭಾಳ ಚೆನ್ನಾಗಿ ಅದಕ್ಕೆ ಟ್ಯೂನ್ ಹಾಕಿದ್ದಾರೆ. ನನ್ಗೆ ಭಾಳ ಇಷ್ಟ ಅಂದ್ರೆ ಅವ್ನು ಟ್ರಾವೆಲಿಂಗಲ್ಲಾಗಲಿ, ಇಲ್ಲ ನಮ್ಮ ಮನಸ್ಸಿಗೆ ಬೇಜಾರಾದಾಗಲಿ, ಖುಷಿ ಆದಾಗಲಿ ಭಾಳ ಸೂದಿಂಗ್ ಆಗಿದೆ ಆ ಆ ಲೈನ್ಸು ಆ್ಯಂಡ್ ಟ್ಯೂನ್. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸಲಾಂ ಸರ್ ಅಂತೂ ಒಂದೊಂದು ಸಾಂಗು ಒಂದೊಂದು ಫಂಕ್ಷನ್ ಮಾಡಿ ಬಿಡಲಿ ಅಂತ ಹೇಳ್ತಿದ್ದಾರೆ. ಸೊ ಐದು ಸಾಂಗ್ ಆಯಿತು, ನೆಕ್ಸ್ಟ್ ಒಂದು ದೊಡ್ಡ ಕಾರ್ಯಕ್ರಮನೇ ಹಾಕೊಂಡ್ಬಿಟ್ಟಿದ್ದಾರೆ. ಮೂರನೇ ತಾರೀಕು ಇನ್ನೊಂದು ಸಾಂಗ್ನ, ಮೂವತ್ತನೇ ತಾರೀಕು ಇನ್ನೊಂದು ಸಾಂಗ್ನ ದೊಡ್ಡ ಮಟ್ಟದಲ್ಲಿ ಬಿಡಬೇಕು ಅಂತ. Thank you Salam sir. ಒಂದು ಪ್ರಾಡಕ್ಟ್ನ ಮಾಡೋದು ಮಾಡ್ತೀವಿ, ಬಟ್ ಅದನ್ನ ಒಂದು ತಕ್ಕ ಮಟ್ಟಿಗೆ ಜನರಿಗೆ ತಲುಪಿಸೋದಕ್ಕೆ ನಿರ್ಮಾಪಕನ ಸಹಾಯ ಬಹಳ ಬಹಳ ಮುಖ್ಯ ಆಗಿರುತ್ತೆ. ಸೊ ಆ ಥರದಲ್ಲಿ ನಮ್ಮ ಸಲಾಂ ಅವರು ಬಹಳನೇ ಹೆಲ್ಪ್ಫುಲ್ ಆಗಿದ್ದಾರೆ. Thank you Salam sir ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ನನ್ನ ಮನಸ್ಸಿಂದ ತುಂಬಾನೇ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ತುಂಬಾ ಪ್ರಮೋಟ್ ಮಾಡಿಕೊಟ್ರಿ ನಮಗೆ. ಜೊತೆಯಲ್ಲಿ ಪ್ರತಿ ಒಂದು ಹಾಡು, ಇಲ್ಲಿವರೆಗೂ ನಾಲ್ಕು ಹಾಡನ್ನು ಬಿಟ್ಟಿದ್ದೀವಿ, ಅದು ಯೂಟ್ಯೂಬಲ್ಲಿ ಇನ್ನೂ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ತುಂಬಾ ದೊಡ್ಡ ಮಟ್ಟದ ಒಂದು ಹಿಟ್ಟಾಗಿದೆ. ಆರು ಲಕ್ಷ, ಎಂಟು ಲಕ್ಷ, ಹನ್ನೊಂದು ಲಕ್ಷದ ವ್ಯೂಸ್ ಆಗಿದೆ. ರಿಲೀಸ್ ಆಗಿದ್ದ ಎರಡು ದಿನಕ್ಕೆ ನಾಲ್ಕ, ಇವತ್ತು ಆರೂವರೆ ಲಕ್ಷ ಇದೆ ಹತ್ತು ದಿನಕ್ಕೆ ರೂಪಸಿ. ಆ್ಯಂಡ್ ಹೊಡಿ ಒಂಬತ್ತು ಸಾಂಗ್ ಹನ್ನೊಂದು ಲಕ್ಷನ ದಾಟಿದೆ. ಸೊ ನಿಮ್ಮೆಲ್ರಿಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಮುಗುಳು ನಗೆ ಟೈಟ್ಲ್ ಟ್ರ್ಯಾಕ್ನ ನಮ್ಮ ಅನಂತ್ ಸರ್ ಓಪನ್ ಮಾಡ್ತಾರೆ. ಓಪನಿಂಗ್ ಸಿನಿಮಾಲಿ ಮುಗುಳು ನಗೆ ಏಕೆ ಹೀಗೆ ಏಕೆ ಹೀಗೆ ಅಂತ, ಅದು ಕಂಟಿನ್ಯೂಷನ್ ವರ್ಷನೇ ಈ ಸಾಂಗು. ಸೊ ಅವರ ಬಾಯಲ್ಲಿ ಕೇಳೋದೇ ಚಂದ. ನಾನು ಡಬ್ಬಿಂಗ್ ಹಾಕ್ಬೇಕಾದ್ರೆ ಫಸ್ಟು ಅನಂತ್ ಸರ್ ವಾಯ್ಸ್ ಬರುತ್ತೆ, ಮುಗುಳು ನಗೆ ಏಕೆ ಹೀಗೆ ಅಂತ. ಎಂಡಿಂಗಲ್ಲಿ ನನ್ನ ವಾಯ್ಸಲ್ಲಿ ಬರುತ್ತೆ. ಸೊ ನಾನು ಎಂಡಲ್ಲಿ ನನ್ನ ವಾಯ್ಸ್ ವಾಯ್ಸಲ್ಲಿ ಯಾವಾಗ ರಿಸೀವ್ ಮಾಡಬೇಕು ಅಂತ ಭಟ್ರು ಹೇಳಿದ್ರು, ನೀವು ನೀವು ನೀನು ಹೇಳ್ಬೇಕು ಗಣಪ, ಫಸ್ಟ್ ಅನಂತ ಅಣ್ಣಂದು ಇರುತ್ತೆ, ಆಮೇಲೆ ನೀನು ಹೇಳ್ಬೇಕಪ್ಪ, ಲಾಸ್ಟಲ್ಲಿ ನೀನೇ ರಿಸೀವ್ ಮಾಡಬೇಕು ಈ ಲೈನ್ಸ್ನ ಅಂತ ಹೇಳಿದ್ರು. ನಾನು ಅನಂತ್ ಸರ್ ವಾಯ್ಸ್ನ ಕಂಟಿನ್ಯೂಸ್ಲಿ ಕೇಳ್ಕೊಂಡು ಕೂತ್ಕೊಂಡೆ. I think ಒಂದು ಐದಾರು ಸಲ ಕೇಳ್ಕೊಂಡು ಕೂತ್ಕೊಂಡೆ ಡಬ್ ಮಾಡೋಕ್ಕಿಂತ ಮುಂಚೆ. ಸೊ ಅನಂತ್ ಸರ್ ವಾಯ್ಸಲ್ಲಿ ಈ ಹಾಡಿನ ಸಾಲುಗಳು ಅದ್ಭುತವಾಗಿ ಕೇಳಿಸುತ್ತೆ. ಅನಂತ್ ಸರ್, ನಮ್ಮೆಲ್ಲರ ರಿಕ್ವೆಸ್ಟು, ಈ ಹಾಡಿನ ಸಾಲುಗಳನ್ನ ನೀವು ನಮಗೋಸ್ಕರ ಹೇಳಬೇಕು. Thank you sir.
Video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮುಂದಿನ ಮೂವಿಗಳ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಕೆ ಎಫ್ ಐ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.